ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. ಕೆಲವೊಂದಷ್ಟು ಸಮಯ ಮನುಷ್ಯನ ಜೀವನದಲ್ಲಿ ಅತ್ಯಂತ ಕೆಟ್ಟದಾಗಿರುತ್ತೆ. ಅದೇ ರೀತಿ ಕೆಲವೊಂದಷ್ಟು ಸಮಯ ಕೂಡ ಈ ದೇಶದಲ್ಲಿ ಅತ್ಯಂತ ಕರಾಳವಾಗಿತ್ತು. ವೀಕ್ಷಕರೇ, ಕಾಂಗ್ರೆಸ್ ಮಾಡಿದ ಪಾಪಗಳು ಸಾಕಷ್ಟಿವೆ. ಆದರೆ ಇದು ಅದೆಲ್ಲ ಪಾಪಗಳಿಗಿಂತ ಅತ್ಯಂತ ಕೊಳಕು. ಮೇ ಎರಡು ಸಾವಿರದ ನಾಲ್ಕು ಯು ಪಿ ಎ ಸರ್ಕಾರ ರಚನೆ ಆಯಿತು. ಮನಮೋಹನ್ ಸಿಂಗ್ ಸೋನಿಯಾ ಗಾಂಧಿಯ ರಿಮೋಟ್ ಕಂಟ್ರೋಲ್ ಪಿ ಎಂ ಆಗ್ತಾರೆ. ಆಕ್ಸಿಡೆಂಟ್ ಆಗಿ ಮನಮೋಹನ್ ಸಿಂಗ್ ಪ್ರಧಾನಿ ಆಗ್ತಾರೆ. ಆದ್ರೆ ಅಧಿಕಾರ ಪವರ್ ಪೂರ್ತಿ ಇಟಲಿ ರಾಜಮಾತೆಯ ಕೈಯಲ್ಲಿತ್ತು. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಕೂಡ ಈ ಹತ್ತು ವರ್ಷ ಭಾರತದ ಪಾಲಿಗೆ, ಅದರಲ್ಲೂ ಹಿಂದೂಗಳ ಪಾಲಿಗೆ ಕರಾಳ ವರ್ಷಗಳು. ಈ ಕರಾಳ ಯುಗದ ಆರಂಭ ಆಗಿದ್ದು ದೀಪಾವಳಿಯ ದಿನ, ಎರಡು ಸಾವಿರದ ನಾಲ್ಕರ ನವೆಂಬರ್ ಒಂದು. ಅವತ್ತು ದೀಪಾವಳಿ ಹಬ್ಬ. ಆಂಧ್ರ ಪ್ರದೇಶದ ಮೆಹಬೂಬ್ ನಗರದಲ್ಲಿ ತ್ರಿಕಾಲ ಪೂಜೆ ಇತ್ತು. ಅದಕ್ಕೆ ತಮಿಳುನಾಡಿನ ಕಂಚಿಪೀಠದ ಜಗದ್ಗುರು ಶಂಕರಾಚಾರ್ಯರು ಬಂದಿದ್ರು. ಆ ದಿನ ಹಿಂದೆಂದೂ ಕಂಡು ಕೇಳಿರದ ಒಂದು ಘಟನೆ ಸಂಭವಿಸುತ್ತೆ. ಇಡೀ ದೇಶ ಆ ಸುದ್ದಿ ಕೇಳಿ ಶೇಕ್ ಆಗಿತ್ತು. ಅವತ್ತು ತಮಿಳುನಾಡಿನ ಸಿಎಂ ಆಗಿದ್ದಿದ್ದು ಜಯಲಲಿತಾ, ಆಂಧ್ರ ಪ್ರದೇಶದಲ್ಲಿ ಕಾಂಗ್ರೆಸ್ನ ವೈ ಎಸ್ ರಾಜಶೇಖರ್ ರೆಡ್ಡಿ. ಶಂಕರಾಚಾರ್ಯರು ಇನ್ನೇನ್ ಪೂಜೆ ಶುರುವಾಗಬೇಕು ಅನ್ನೋ ಹೊತ್ತಿಗೆ ತಮಿಳುನಾಡು ಪೊಲೀಸರು ಅರೆಸ್ಟ್ ವಾರೆಂಟ್ ಇಟ್ಕೊಂಡು ಶಂಕರಾಚಾರ್ಯರ ಬಳಿ ಬರ್ತಾರೆ. ಅವರನ್ನ ಬಂಧನ ಮಾಡಲಾಗತ್ತೆ. ಅದು ಕೂಡ ಒಂದು ಮರ್ಡರ್ ಕೇಸ್ನಲ್ಲಿ. ದೀಪಾವಳಿ ದಿನ ಜಗದ್ಗುರುಗಳನ್ನೇ ಅವತ್ತು ತಮಿಳುನಾಡು ಪೊಲೀಸರು ಬಂಧಿಸ್ಬಿಟ್ಟಿದ್ರು. ಇಡೀ ದೇಶವನ್ನ ಆ ಕೇಸ್ ತಲ್ಲಣಗೊಳಿಸಿತ್ತು. ಆಗ್ಲೇ ಹೇಳ್ದಾಗೆ ಶಂಕರಾಚಾರ್ಯನ ಅವತ್ತು ಅರೆಸ್ಟ್ ಮಾಡಿದ್ದು ಒಂದು ಮರ್ಡರ್ ಕೇಸ್ನಲ್ಲಿ. ಅವರದ್ದೇ ಮಠದಲ್ಲಿ ಮ್ಯಾನೇಜರ್ ಆಗಿದ್ದ ಶಂಕರರಮಣರ ಕೊಲೆ ಕೇಸ್ ಅದು. ಎರಡು ಸಾವಿರದ ನಾಲ್ಕು ಸೆಪ್ಟೆಂಬರ್ ಮೂರನೇ ತಾರೀಕು ಶಂಕರರಮಣನ ಕೊಲೆ ಆಗಿತ್ತು. ತಮಿಳುನಾಡು ಪೊಲೀಸರ ತನಿಖೆಯ ಪ್ರಕಾರ ಶಂಕರಾಚಾರ್ಯರ ಅಕ್ರಮ ಹಣದ ವಿಷಯ ಮ್ಯಾನೇಜರ್ಗೆ ತಿಳಿದಿತ್ತು. ಜೊತೆಗೆ ಸ್ವಾಮೀಜಿಗಳ ಸಿಡಿ ಮ್ಯಾನೇಜರ್ ಬಳಿ ಇತ್ತು. ಅದನ್ನ ಬಯಲಿಗೆಳಿತೇನೆ ಅಂತ ಆತ ಹೆದರಿಸಿದ್ದಕ್ಕೆ ಈ ಕೊಲೆಯನ್ನ ಶಂಕರಾಚಾರ್ಯರು ಮಾಡಿದ್ರು. ಇಂಥದ್ದೊಂದು ಕಥೆಯನ್ನ ಕಟ್ಟಿ ಪೊಲೀಸರು ಸ್ವಾಮಿಗಳನ್ನ ಅರೆಸ್ಟ್ ಮಾಡ್ತಾರೆ.
ಆ ಷಡ್ಯಂತ್ರದಲ್ಲಿ ಒಂದಷ್ಟು ಎಡಪಂಥೀಯ ಜರ್ನಲಿಸ್ಟ್ಗಳು ಕೂಡ ಸೇರ್ಕೊಂಡಿದ್ರು. ಬಿಜೆಪಿ ಹಾಗೂ ವಿಶ್ವ ಹಿಂದೂ ಪರಿಷತ್ ಸ್ವಾಮೀಜಿಗಳ ಬಂಧನವನ್ನ ಖಂಡಿಸಿ ಬೀದಿಗಿಳಿದು ಹೋರಾಟ ಮಾಡಿದ್ರು. ತಮಿಳುನಾಡು ಸಿಎಂ ಆಗಿದ್ದ ಜಯಲಲಿತಾ ಖುದ್ದು ಶಂಕರಾಚಾರ್ಯರ ಫಾಲೋವರ್. ಆದ್ರೂ ಅವತ್ತು ಅರೆಸ್ಟ್ ಮಾಡೋಕೆ ಅವರ ಸರ್ಕಾರ ಬೆಂಬಲಿಸಿತ್ತು. ಕಾರಣ ಸೋನಿಯಾ ಗಾಂಧಿ ಹಾಗೂ ಯು ಪಿ ಎ ಜೊತೆಗೆ ಮಾಡಿಕೊಂಡಂತಹ ಮೈತ್ರಿ. ಎರಡು ತಿಂಗಳು ಸ್ವಾಮಿಗಳು ಜೈಲಲ್ಲಿ ಇರ್ಬೇಕಾಗತ್ತೆ. ಎರಡು ತಿಂಗಳ ನಂತರ ಅವರಿಗೆ ಬೇಲ್ ಸಿಗುತ್ತೆ. ಎರಡು ಸಾವಿರದ ಐದು ಜನವರಿ ತಿಂಗಳಲ್ಲಿ ಕೇಸನ್ನ ಪಾಂಡಿಚೇರಿಗೆ ಟ್ರಾನ್ಸ್ಫರ್ ಮಾಡಲಾಗತ್ತೆ. ಎರಡು ಸಾವಿರದ ಏಳರಿಂದ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯುತ್ತೆ. ಆರು ವರ್ಷದ ನಂತರ ಎರಡು ಸಾವಿರದ ಹದಿಮೂರು ನವೆಂಬರ್ನಲ್ಲಿ ನ್ಯಾಯಾಲಯ ಶಂಕರಾಚಾರ್ಯರನ್ನ ನಿರ್ದೋಷಿ ಅಂತ ಹೇಳುತ್ತೆ. ಅವತ್ತು ಶಂಕರಾಚಾರ್ಯರ ಬಂಧನ ಒಂದು ದೊಡ್ಡ ಷಡ್ಯಂತ್ರ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಅದರ ಹಿಂದೆ ಇದ್ದ ಮಾಸ್ಟರ್ ಮೈಂಡ್ ಯಾರು ಅನ್ನೋ ಪ್ರಶ್ನೆ ಕೂಡ ಹುಟ್ಕೊಳ್ಳುತ್ತೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಜಯೇಂದ್ರ ಸರಸ್ವತಿಯವರು ಶಂಕರಾಚಾರ್ಯರಾಗಿ ಕಂಚಿ ಮಠದ ಪೀಠವನ್ನ ಅಲಂಕರಿಸಿದ್ರು. ಅವರು ಕೇವಲ ಧಾರ್ಮಿಕ ಗುರು ಅಷ್ಟೇ ಅಲ್ಲ, ಅವರು ಸಮಾಜ ಸುಧಾರಕ ಕೂಡ ಹೌದು. ಸಾಕಷ್ಟು ಆಸ್ಪತ್ರೆಗಳನ್ನ, ಶಾಲೆಗಳನ್ನ ಅವರು ನಿರ್ಮಿಸಿದ್ರು. ಮಕ್ಕಳಿಗೆ ಧಾರ್ಮಿಕ ಶಿಕ್ಷಣವನ್ನ ಕೊಡೋದಕ್ಕೆ ಆರಂಭಿಸಿದ್ರು. ಹದಗೆಟ್ಟಿದ್ದ ತಮಿಳುನಾಡನ್ನ ಧರ್ಮದ ದಾರಿಗೆ ತರ್ತಾರೆ. ತಮಿಳುನಾಡಿನ ಜನ ಅವರನ್ನ ಶಿವನ ಅವತಾರ ಅಂತಲೇ ನಂಬಿದ್ರು. ತಮಿಳುನಾಡಿನಲ್ಲಿ ಸಾಕಷ್ಟು ಒಳ್ಳೆಯ ಕೆಲಸಗಳನ್ನ ಸ್ವಾಮಿಗಳು ಮಾಡಿದ್ರು. ದಲಿತ ಕಾಲೋನಿಗಳಲ್ಲಿ ದೇವಸ್ಥಾನಗಳನ್ನ ತೆರೆದ್ರು. ದಲಿತರನ್ನ ಕೂಡ ಧಾರ್ಮಿಕ ಕಾರ್ಯದಲ್ಲಿ ಭಾಗಿಯಾಗುವಂತೆ ಮಾಡಿದ್ರು. ಯಾವ ತಮಿಳುನಾಡಿನಲ್ಲಿ ಪೆರಿಯಾರ್ನ ಆಂಟಿ ಹಿಂದೂ ಸಿದ್ಧಾಂತವಿತ್ತು, ಅದನ್ನ ನಿಧಾನಕ್ಕೆ ಮುಗಿಸ್ತಾ ಬಂದಿದ್ರು. ಶಂಕರಾಚಾರ್ಯರು ರಾಮ ಮಂದಿರದ ಹೋರಾಟದಲ್ಲೂ ಭಾಗಿಯಾಗಿದ್ರು. ಅದನ್ನ ಬಗೆಹರಿಸೋದಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟಿದ್ರು. ಶಂಕರಾಚಾರ್ಯರು ವೇದ ಪಾಠಶಾಲೆಗಳನ್ನ ತೆರೆದು ವಿಶ್ವವಿದ್ಯಾಲಯಗಳನ್ನ ಕಟ್ಟಿದ್ರು. ಲಕ್ಷಾಂತರ ದಲಿತರು ಕ್ರಿಶ್ಚಿಯನ್ ಮತಕ್ಕೆ ಮತಾಂತರ ಆಗೋದನ್ನ ತಡೆದಿದ್ರು. ಆವತ್ತು ಅವರು ಅರೆಸ್ಟ್ ಆಗಿಲ್ಲ ಅಂದಿದ್ರೆ ತಮಿಳುನಾಡಿನಲ್ಲಿ ಒಂದು ದೊಡ್ಡ ಕ್ರಾಂತಿ ಆಗಿರ್ತಿತ್ತು. ಮತಾಂತರದ ಬೇರು ಬುಡ ಸಮೇತ ನಾಶ ಆಗಿರ್ತಿತ್ತು. ಯಾವಾಗ ಶಂಕರಾಚಾರ್ಯರು ದಲಿತರ ಮತಾಂತರವನ್ನ ತಡೆಯೋದಕ್ಕೆ ಶುರು ಮಾಡಿದ್ರು, ಆಗ ವ್ಯಾಟಿಕನ್ ಮಿಷನರಿಗಳಿಗೆ ಟಾರ್ಗೆಟ್ ಆಗ್ತಾರೆ.
ಈಗ ನೀವು ಯೋಚನೆ ಮಾಡಿ, ಆವತ್ತು ಅವರನ್ನ ಅರೆಸ್ಟ್ ಮಾಡಿದಾಗ ಅದರ ಲಾಭ ಯಾರಿಗೆ ಯಾರಿಗೆ ಆಗಿತ್ತು ಅಂತ. ಯಾವೆಲ್ಲ ಪಕ್ಷಗಳು ಉತ್ತರ ಮತ್ತು ದಕ್ಷಿಣ ಭಾರತವನ್ನ ಬೇರೆ ಮಾಡಿ ರಾಜಕೀಯ ಮಾಡ್ತಿದ್ವು, ಯಾವೆಲ್ಲ ಪಕ್ಷಗಳು ಮತಾಂತರಕ್ಕೆ ಬೆಂಬಲಿಸ್ತಾ ಇದ್ವೋ ಅವರಿಗೆಲ್ಲ ಸ್ವಾಮಿಗಳ ಬಂಧನ ತುಂಬಾ ಖುಷಿ ಕೊಟ್ಟಿತ್ತು. ಶಂಕರಾಚಾರ್ಯರ ಬಂಧನದ ನಂತರ ಆಂಧ್ರ ಪ್ರದೇಶ ಹಾಗೂ ತಮಿಳುನಾಡಿನಲ್ಲಿ ದೊಡ್ಡ ಮಟ್ಟದಲ್ಲಿ ಮತಾಂತರ ನಡೆಯುತ್ತೆ. ಅದೇ ಸಮಯದಲ್ಲಿ ಜಯಲಲಿತಾ ಹಾಗೂ ಸೋನಿಯಾ ಗಾಂಧಿ ಹತ್ತಿರ ಕೂಡ ಆಗಿದ್ದು. ಸುಬ್ರಹ್ಮಣ್ಯ ಸ್ವಾಮಿಗಳು ಶಂಕರಾಚಾರ್ಯರ ಬಂಧನದ ಹಿಂದೆ ಸೋನಿಯಾ ಗಾಂಧಿಯ ಷಡ್ಯಂತ್ರ ಇತ್ತು ಅಂತ ಹೇಳ್ತಾರೆ. ತಮಿಳುನಾಡಿನ ಸಿಎಂ ಜಯಲಲಿತಾಗೆ ಶಂಕರಾಚಾರ್ಯರನ್ನ ಅರೆಸ್ಟ್ ಮಾಡೋದಕ್ಕೆ ಒತ್ತಡ ಹೇರ್ತಿದ್ದಿದ್ದೇ ಸೋನಿಯಾ ಅಂತಲೂ ಹೇಳ್ತಾರೆ. ವಿಶ್ವ ಹಿಂದೂ ಪರಿಷತ್ನ ನಾಯಕ ಅಶೋಕ್ ಸಿಂಘಲ್ ಕೂಡ ಇದೇ ಆರೋಪ ಮಾಡಿದ್ರು. ಬೇರೆಯವರು ಯಾಕೆ, ಮಾಜಿ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಅವರು ತಮ್ಮ ಪುಸ್ತಕದಲ್ಲಿ ಇದ್ರ ಬಗ್ಗೆ ಬರ್ಕೊಂಡಿದ್ದಾರೆ. ಅವರು ಕೂಡ ಅವತ್ತು ಸೋನಿಯಾ ಗಾಂಧಿಯ ಬಳಿ ಶಂಕರಾಚಾರ್ಯರನ್ನ ಬಿಡುಗಡೆ ಮಾಡುವಂತೆ ಕೇಳ್ಕೊಂಡಿದ್ರಂತೆ. ಆದ್ರೆ ಸೋನಿಯಾ ಗಾಂಧಿ ಪ್ರಣಬ್ ಮುಖರ್ಜಿ ಅವರ ಮಾತು ಕೇಳಿರ್ಲಿಲ್ಲ. ಇಲ್ಲಿ ಒಂದಂತೂ ಸತ್ಯ, ಮತಾಂತರದ ವಿರುದ್ಧ ಇದ್ದಿದ್ದಕ್ಕೆ ಶಂಕರಾಚಾರ್ಯರ ವಿರುದ್ಧ ಒಂದು ದೊಡ್ಡ ಷಡ್ಯಂತ್ರ ರೂಪಿಸಿದ್ರು. ಎರಡು ಸಾವಿರದ ಹದಿಮೂರರಲ್ಲಿ ಅದೊಂದು ಫೇಕ್ ಕೇಸ್ ಅಂತ ಗೊತ್ತಾಗತ್ತೆ. ಎರಡು ಸಾವಿರದ ಹದಿನೆಂಟರಲ್ಲಿ ಪೂಜ್ಯ ಶಂಕರಾಚಾರ್ಯರು ದೈವಾಧೀನರಾಗ್ತಾರೆ. ಇವತ್ತು ಇದೇ ಕಾಂಗ್ರೆಸ್ ಮೊಸಳೆ ಕಣ್ಣೀರು ಹಾಕ್ತಾ ಇದೆ. ಶಂಕರ ಪೀಠದ ಸ್ವಾಮಿಗಳ ಮಾತನ್ನ ವಿಶ್ವ ಹಿಂದೂ ಪರಿಷತ್ ಮತ್ತು ಬಿಜೆಪಿ ಕೇಳ್ತಾ ಇಲ್ಲ ಅಂತ ಎಂಥವರಿಂದ ಬುದ್ಧಿ ಹೇಳಿಸ್ಕೊಳ್ಬೇಕಾದ ಸ್ಥಿತಿ ಬಂದಿದೆ ನೋಡಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.